ನಮಸ್ತೆ ವೀಕ್ಷಕರೇ, ಇವತ್ತು ಮಾದೇವ ಸಿನಿಮಾದ ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ಚಿತ್ರದ ನಿರ್ದೇಶಕರು ನವೀನ್ ರೆಡ್ಡಿ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
Thank you madam, ನಮಸ್ತೆ
ಸರ್, ಮಾದೇವ ಅನ್ನೋ ಟೈಟಲ್ ಈ ಸಿನಿಮಾಗೆ ಯಾಕೆ ಇಡಬೇಕನ್ನಿಸ್ತು?
ಮೇಡಮ್. ಈ ಕಥೆನ ನಾನು ಮಾಡಬೇಕು ಅಂತ ಸುಮಾರು ವರ್ಷಗಳಿಂದ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಒಂದು ಆರ್ಟಿಕಲ್ ಬಂದಿತ್ತು ಒಂದು ಸೆವೆನ್ ಇಯರ್ಸ್ ಹಿಂದೆ. ಅದು ನೋಡಿ ನಂಗೆ ಸಖತ್ ಇನ್ಸ್ಪೈರ್ ಆಗಿತ್ತು. ಅಲ್ಲಿ ಅಲ್ಲಿಂದ ಇದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಹೋದೆ ನಾನು. ತುಂಬ ರಿಸರ್ಚ್ಗಳು ಆಗಿ ಸ್ಟಡಿ ಮಾಡಿ, ಆ್ಯಕ್ಚುಲಿ ಇದೊಂದು ಹ್ಯಾಂಗ್ ಮ್ಯಾನ್ ಬಗ್ಗೆ ಕತೆ ಇರೋದು. ಸೊ ನನಗಿದು ಮಹಾದೇವನೇ ಆ್ಯಪ್ಟ್ ಅಂತ ಅನ್ನಿಸ್ಬಿಡ್ತು. ಈ ಕತೆ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ನನ್ನ ತಲೆಗೆ ಮಹಾದೇವ ಹೋಗ್ತಾಯಿತ್ತು. ಯಾಕೆ ನಿಮಗೆಲ್ಲ ಗೊತ್ತಿದೆ, ಮಹಾದೇವ ಶಿವ ಸ್ಮಶಾನವಾಸಿ ಅವು ಇವು ಅಂತೆಲ್ಲ ಏನೇನೆಲ್ಲ ಮಾತಾಡ್ಕೊತಾರೆ, ಎಲ್ಲ ಗೊತ್ತಿರೋವಂಥ ವಿಷಯಗಳಲ್ವ. ಆಟೋಮೆಟಿಕ್ಲಿ ನಂಗೆ ಕನೆಕ್ಟೆಡ್ ಟು ಶಿವ ಈ ಒಂದು ಪಾತ್ರ. ಆ್ಯಂಡ್ ಈ ಸಿನಿಮಾದಲ್ಲೂ ಕೂಡ ಶಿವ ಅನ್ನೋದು ದೇವರು ಒನ್ ಆಫ್ the character ಥರ ಇರುತ್ತೆ ನಮ್ಮ ಸಿನಿಮಾದಲ್ಲಿ ಶಿವ. ಸೊ ಆ ಥರ ಆ್ಯಪ್ಟ್ ಆಯಿತು ಸಿನಿಮಾ.
ಇನ್ನು ಈ ಸ್ಟೋರಿ ಮೂರು ಕಾಲಘಟ್ಟದಲ್ಲಿ ನಡೆಯುವಂಥದ್ದು. ಸೊ ಈ ಒಂದು ಸ್ಟೋರಿ ಮಾಡಬೇಕಿದ್ರೆ ಎಷ್ಟು ಚ ಶೂಟಿಂಗ್ ಮಾಡಬೇಕಿದ್ರೆ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು ನಿಮಗೆ?
ಮೇಡಮ್, ಚಾಲೆಂಜಿಂಗ್ ಏನಿಲ್ಲ, ತುಂಬ ಇಷ್ಟಪಟ್ಟು ಮಾಡಿದ್ದೆ ಆ್ಯಕ್ಚುಲಿ. ಇದು ಸಿಕ್ಸ್ಟೀಸ್ ಏಯ್ಟೀಸ್ ನಮಗೆ ಆ್ಯಂಡ್ ಟು ಟೂ ತೌಸಂಡಲ್ಲಿ ಇದೆಲ್ಲ ಕಂಪ್ಲೀಟ್ ಒಂದು ನರೇಷನ್ ಪ್ಯಾಟ್ರನಲ್ಲಿ ಹೋಗುತ್ತೆ. ಹಾಗಾಗಿ ನಮಗೆ ಚಾಲೆಂಜಿಂಗ್ ಅನ್ನೋದಕ್ಕಿಂತ ಒಂದು ಟೀಮ್ ವರ್ಕಲ್ಲಿ ಮಾಡಿದ್ವಲ್ಲ, ಹಾಗಾಗಿ ಅಷ್ಟೊಂದೇನು ಕಷ್ಟ ಏನು ಅನಿಸಿಲ್ಲ ಆ್ಯಕ್ಚುಲಿ. ನಮಗೆ ಬರೀ ಸಿನಿಮಾ ಸಿನಿಮಾ ಸಿನಿಮಾ. ಬಟ್ ಒಂಚೂರು ಲೇಟಾಗಿದ್ದ ರೀಸನ್ ಬಂದು ಸಿ ಜಿ ಕೆಲಸ ಸಿಕ್ಕಾಪಟ್ಟೆ ಐತೆ. ಸಿ ಜಿ ಚಾಲೆಂಜಿಂಗ್ ಇದೆ, ನಾವು ಮೇಕಿಂಗ್ ಏನು ಅಷ್ಟು ಚಾಲೆಂಜ್ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ವಿ. ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ನಮ್ಮ ಟೀಮೆಲ್ಲ ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಾಯ್ತು ಮೇಡಮ್.
ಸರ್, ಎಲ್ಲೆಲ್ಲಿ ಶೂಟಿಂಗ್ ನಡೆದಿದೆ? ಈ ಸಿನಿಮಾದ ಶೂಟಿಂಗ್ ಎಲ್ಲೆಲ್ಲಿ ನಡೆದಿದೆ ಸರ್?
ಮೇಡಮ್, ಮೇಜರ್ ಪೋರ್ಷನ್ ಬಂದು ರಾಮೋಜಿ ಫಿಲ್ಮ್ ಸಿಟಿ. ಏನಕ್ಕೆ ಅಲ್ಲೇ ಹೋದ್ವಿ ಅಂತಂದರೆ, ನಮಗೆ ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಥರ ಟ್ರೈನ್ ಇದೆ. ಸೊ ಟ್ರೈನೇ ಒಂದು ಟ್ವೆಂಟಿ ಫೈವ್ ತರ್ಟಿ ಮಿನಿಟ್ಸ್ ಇದೆ. ಸೊ ಇದೆಲ್ಲೂ ಇಲ್ಲ. ಸೊ ಏಯ್ಟೀಸ್ ಕತೆ ಆಗಿರೋದ್ರಿಂದ ಟ್ರೈನ್ ನಾವು ರಾಮೋಜಿಗೆ ಹೋಗಬೇಕಿತ್ತು. ಆಮೇಲೆ ಜೈಲ್, ಜೈಲ್ಗೋಸ್ಕರ ಶಿವಮೊಗ್ಗ ಜೈಲಿಗೆ ಹೋಗಿದ್ವಿ. ಸೊ ಈ ಕಥೆನ ನಾವು ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ಲ, ಏಯ್ಟೀಸ್ ಆಗಿ ಆಗಿರೋದ್ರಿಂದ. ಹಾಗಾಗಿ ಚನ್ನಪಟ್ಟಣ, ಕನಕಪುರ, ಈ ಕಡೆ ಬೇರೆ ಬೇರೆ ಒಂದು ಜಾಗಕ್ಕೆ ಹೋಗ್ಬಿಟ್ಟು ನಾವು ಶೂಟಿಂಗ್ ಮಾಡಬೇಕಾಗಿತ್ತು. ಹಾಗಾಗಿ
ಯಾವಾಗ ರಿಲೀಸ್ ಮಾಡಬೇಕು ಅಂತ ಇದ್ದೀರಾ ಸಿನಿಮಾವನ್ನು?
ಮೇಡಮ್, ಇದೊಂದು ಯಕ್ಷ ಪ್ರಶ್ನೆ. ಏನು ಅಂತಂದರೆ, ಸಿ ಜಿ ಕೆಲಸ ಸಿಕ್ಕಾಪಟ್ಟೆ ಇರೋದ್ರಿಂದ ಮೂವತ್ತಾರು ನಿಮಿಷ ಇದೆ ಸಿ ಜಿ. ಸೊ ಎಕ್ಸಾಕ್ಟಾಗಿ ನಮ್ಗೆ ಔಟ್ಪುಟ್ ಯಾವಾಗ ಬರುತ್ತೆ ಅಂತ ಗೊತ್ತಾಗ್ತಿಲ್ಲ. ಅದು ಬಂದ ತಕ್ಷಣ ನಾವು ಈಸಿಯಾಗಿ ಡೇಟ್ ಹೇಳ್ಬೋದು ಮೇಡಮ್. ಸೊ ಅದೊಂದು
ಓಕೆ, ನಿಮ್ಮದು ಮೊದಲನೇ ಸಿನಿಮಾ ಕಾಕಿ ಚಿರಂಜೀವಿ ಸರ್ಜಾ ಅವ್ರ ಜೊತೆ ಆಯಿತು. ಇವಾಗ ವಿನೋದ್ ವಿನೋದ್ ಪ್ರಭಾಕರ್ ಸರ್ ಜೊತೆ. ನೆಕ್ಸ್ಟ್ ನೀವು ಯಾವ ಆ್ಯಕ್ಟರ್ ಜೊತೆ ಸಿನಿಮಾ ಮಾಡಬೇಕು ಅಂತ ಇದ್ದೀರಾ?
ಮೇಡಮ್ ಗೊತ್ತಿಲ್ಲ, ಮಾದೇವ ರಿಲೀಸ್ ಆದಮೇಲೆ ಪ್ಲ್ಯಾನ್ ಮಾಡಬೇಕು. ಬಟ್ ಕತೆಗಳಂತೂ ಇದ್ದಾವೆ ಲೈನಪ್ಸಲ್ಲಿ. ಎಲ್ಲ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು ಅಂತ. ಈಗ ಡೆಬ್ಯೂ ಕಾಕಿ ಮಾಡಿದೆ, ತರುಣ್ ಸರ್ ಅವರು ಅವ್ ಅವಕಾಶ ಕೊಟ್ಟರು. ನೆಕ್ಸ್ಟು ಅದೇ ಮಾದೇವ, ಅದಕ್ಕೆ ನಾವು ನೆಕ್ಸ್ಟು ದೊಡ್ಡ ಲೆವೆಲಲ್ಲಿ ಬಂದಿದೆ. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಕೂಡ ದೊಡ್ಡ ಲೆವೆಲೆಲ್ಲ ಪ್ಲ್ಯಾನ್ ಮಾಡ್ತಿದ್ದೀನಿ, of course step by step ಅಲ್ಲ. ಸೊ ಒಂದೊಂದು ಸಿನಿಮಾಯಿಂದ ನಾವು ಕೂಡ ಕಲಿತಾನೆ ಇರ್ತೀವಿ. ಇದು ಲೈಫ್ ಲಾಂಗ್ ಲರ್ನಿಂಗ್ ಪ್ರೊಸೆಸ್ಸೇ ಈ ಸಿನಿಮಾ. ಸೊ ದೊಡ್ಡದಾಗಿ ಮಾಡ್ತೀನಿ. ಹ್ಞೂ
ಇದು ವಿಲನ್ನ ಯಾಕೆ ಸೀಕ್ರೆಟಾಗಿ ಇಟ್ಟಿದ್ದೀರಾ ನೀವು?
ಸೀಕ್ರೆಟಾಗಿ ಏನಿಲ್ಲ, ಇದು ಲಿರಿಕಲ್ ವಿಡಿಯೋ ಆಗಿರೋದ್ರಿಂದ ನಾವು ಅದನ್ನು ತೋರ್ಸೋಕ್ಕಾಗಿಲ್ಲ. ವಿಲನ್ ಅವರು ಕಿಟ್ಟಿ ಕಿಟ್ಟಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆ ಹೇಳಿದ ತಕ್ಷಣ ತುಂಬ ಎಕ್ಸೈಟಾಗಿ ಒಪ್ಕೊಂಡ್ರು. ಆ್ಯಕ್ಚುಲಿ ಅವ್ರದ್ದು ಒಂಥರ ಡಿಫ್ರೆಂಟ್ ಶೇಡೇ ಇದೆ. ಅದು ಏಯ್ಟೀಸಲ್ಲಿ ಬರೋ ವಿಲನ್ ಅಂತಂದರೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ ಅವ್ರದ್ದು. ಸಾಫ್ಟ್ ವಿಲನ್, ಮೈಲ್ಡ್, ಚೆನ್ನಾಗಿ ಒಂಥರ ಮೈಲ್ಡಾಗಿದೆ ಕ್ಯಾರೆಕ್ಟ್ರು. ಆ್ಯಂಡ್ ಇವತ್ತು ಲಿರಿಕಲ್ ವಿಡಿಯೋ ಬಂದಿರೋದು ಮೇಜರ್ ಅದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಪ್ರದ್ಯುತನ್ ಅವ್ರ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಾಪ ಅವ್ರಿಗಿದು ಅವ್ರ ಕೆರಿಯರಲ್ಲಿ ಇದೊಂದು ದೊಡ್ಡ ಸಿನಿಮಾ, ಬಿಗ್ ಸಿನಿಮಾ ಥರ ಅವರು ಫೀಲ್ ಆಗಿ ಮಾಡ್ತಿದ್ದಾರೆ. ಚೆನ್ನಾಗಿ ಬಂದಿದೆ. ಅಫ್ಕೋರ್ಸ್ ಏನಿಲ್ಲ ಅಂತಂದರೂ ಒಂದು ನಾಲ್ಕು ಸಾಂಗಿಗೆ ನೂರು ಸಾಂಗ್ ಮಾಡಿದ್ದಾರೆ ಅವರು. ಅದರಲ್ಲಿ ನೂರು ಸಾಂಗ್, ನೂರಾರು ಸಾಂಗ್ ಮಾಡಿ ಅದರಲ್ಲಿ the best ಪಿಕ್ ಮಾಡ್ಕೊಂಡಿದ್ದು ನಾವು ಆ್ಯಕ್ಚುಲಿ. ಈ ಥರದ್ದು ಒಂದಿಷ್ಟು ಟೂ ಇಯರ್ಸ್ ಹಾರ್ಡ್ ವರ್ಕ್ ಇದೆ ಅವ್ರದ್ದು. ಲಿರಿಕ್ಸ್ ಬಂದು ಪ್ರಸನ್ನ ಕುಮಾರ್ ಅಂತ ನಮ್ಮ ಗೊತ್ತಿರೋ ತುಂಬ ಆತ್ಮೀಯರು ಸ್ನೇಹಿತರು, ಅವ್ರಿಗೆ ಕೊಟ್ಟು ಈ ಸಲ ಎಲ್ಲರಿಗೂ ಕೊಟ್ಟಿದ್ದೀವಿ. ಒಂದು ನಾಲ್ಕೈದು ಜನ ಎಲ್ಲ ಹೊಸ ಮೇಜರು ಹೊಸಬ್ರಿಗೆ, ಬಟ್ the best ಇವ್ರು ಮಾಡಿದ್ದು ಪ್ರಸನ್ನ ಕುಮಾರ್. ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅವ್ರದ್ದೇ ಪಿಕ್ ಮಾಡಿ ಅದನ್ನೇ ಮಾಡಿದ್ದಾಯಿತು. ಆ್ಯಂಡ್ ಸಿಂಗ್ ಮಾಡಿದ್ದು ಬಂದು ನಮ್ಮ ಅನನ್ಯ ಭಟ್ ಸಾಂಗ್ ಆಡಿದ್ದು, ಅದು ನಿಮಗೆ ಗೊತ್ತವ್ರೆ ಅಂತ ಇವರು. ಸೊ ಅವ್ರ ವಾಯ್ಸ್ ಬಿದ್ದಮೇಲೆ ನಮ್ಗೆ ಇನ್ನೊಂದು ಸ್ವಲ್ಪ ಎಲಿವೇಷನ್ ಜಾಸ್ತಿ ಆಯಿತು ಸಾಂಗ್ಗೆ, ಎಲ್ಲ ಚೆನ್ನಾಗಿ ಬಂದಿದೆ.
ಓಕೆ, ನಿಮ್ಮ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ ಸರ್.
Thank you.